ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ನಾವು ಇವತ್ತು ಒಂದು ಟ್ರಿಪ್, ಒನ್ ಡೇ ಟ್ರಿಪ್ ಹೋಗಿದ್ದು. ನಾವೆಲ್ಲರೂ ಅಕ್ಕ ತಂಗಿಯರು ಕೂಡಿ ಕಾಸ್ನಾಗ ಹೆಣ್ಮಕ್ಳು ಕೂಡಿ ಕಾಸ ಅತ್ತರದ ಒಂದು ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಬಂದನು. ಸಿಗಂದೂರ, ಜೋಗ್ ಫಾಲ್ಸ, ಆಮೇಲೆ ಹುಬ್ಳಿ ಹತ್ರ ಗಾಯತ್ರಿ ತಪೋವನ ಐತಿ. ಈ ಮೂರು ದೇವರ ಒನ್ ಡೇ ಟ್ರಿಪ್ನಲ್ಲಿ ಮುಗಿಸಿದ್ದು ನಾವು. ಅತ್ತರದ ಡೀಟೇಲ್ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಬಂದನು. ನಾವೆಲ್ಲ ಹೆಂಗೆ ಅಲ್ಲಿ ಎಂಜಾಯ್ ಮಾಡಿದ್ವು, ಆಮೇಲೆ ದೇವ್ರ ದರ್ಶನ ಆದ್ದು, ಆಮೇಲೆ ಸಿಗಂದೂರದ್ದು ಸೇತುವೆ ಹೊಸಾದ ನಿರ್ಮಾಣ ಆಗೈತಿ, ಅದ್ರದ್ದೆಲ್ಲ ಡೀಟೇಲ್ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಬಂದನು. ನಾವು ಬೆಳಗ್ಗೆ 4 ಗಂಟೆಗೆನ ಎಲ್ಲರೂ ಒಂದು TT book ಮಾಡಿದ್ದು ಗಾಡಿ, 13 ಜನದ್ದು. ನಾವು 10 ಮಂದಿ ಹೋಗಿದ್ದು, 10 ಜನ ಎಲ್ಲರೂ ಈ ರೀತಿ ರೆಡಿಯಾಗಿ ಬೆಳಿಗ್ಗೆ 4 ಗಂಟೆಗೆ ಅಂದ್ರೆ ಇಲ್ಲಿ ಅಲ್ಲಿಂದ ಬಿಟ್ಟಿದ್ವಿ. ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿ ಫಸ್ಟ್ ಗಾಯತ್ರಿ ತಪೋವನ ಅಲ್ಲಿ ಇದ್ದು, ಅಲ್ಲಿಗೆ ನಾವು ಹೋಗೋದ್ರೊಳಗಾಗಿ ಮಂಗಳಾರತಿ ಸ್ಟಾರ್ಟ್ ಆಗಿತ್ತು. ದೇವಿ ದರ್ಶನ ಆಯಿತು. ಮಂಗಳಾರತಿ ತಗೊಂಡು ಕಾಸ ಅಲ್ಲಿ ಈ ರೀತಿ ದೇವಿದ ಅಲಂಕಾರ ಆಗಿತ್ತು ಮತ್ತು ದೇವಿ ದರ್ಶನನೂ ಭಾಳ ಚಂದ ಆಯಿತು. ಅಲ್ಲಿ ಒಂದು ಸ್ವಲ್ಪ ಟೀ ಇತ್ತು, ಅದನ್ನು ಕುಡೀರಿ ಅನ್ನಕತ್ರ ಅವರು. ಅಲ್ಲಿ ಟೀ ಕುಡ್ದ ಮತ್ತು ನಮ್ಮ ಮುಂದಿನ ಪ್ರಯಾಣ ಸ್ಟಾರ್ಟ್ ಮಾಡಿದ್ದು ನಾವು. ದೇವಿ ದರ್ಶನ ಮಾಡ್ಕೊಂಡು ನಾವು ಸಿಗಂದೂರು ಸ್ಟಾರ್ಟ್ ಮಾಡಿದ್ವಿ. ಇದೊಂದು ಸೀನ್ರಿ ಭಾಳ ಚಂದ ಅನ್ಸಾಕತ್ತಿತ್ತು, ಅದನ್ನೊಂದು ವಿಡಿಯೋ ಮಾಡ್ಕೊಂಡಿದ್ದೆ ನಾನು. ಇಲ್ಲಿಂದ ನೋಡ್ರಿ ನಮ್ಮ ಸಿಗಂದೂರದ್ದು ಜರ್ನಿ ಸ್ಟಾರ್ಟ್ ಆಯಿತು. ಅಂದ್ರೆ ಸಿಗಂದೂರು ಸೇತುವೆಯಿಂದನ ನಾವು ಅದೇ ಮೇಲ್ಗಡೆಯಿಂದ ಹೊಂಟಿದ್ದು. ಇವತ್ತಿಗೆ ಅಂದ್ರೆ ಸೋಮವಾರಕ್ಕೆ 8 ದಿವಸ ಆಯಿತು ಇದು ಉದ್ಘಾಟನೆಯಾಗಿ. ಇದು ಲಕ್ಷಾಂತರ ಜನರ ಕನಸಾಗಿತ್ತು ಇದು. ಅಂದ್ರೆ ಮೊದಲೇ ಲಾಂಚ್ ಮೂಲಕ ಹೋಗ್ತಾ ಇದ್ರಂತ. ಈ ಸೇತುವೆ ಆದಾಗಿಂದ ಅಂತೂ ಭಾಳ ಚಲೋ ಆಗೈತಿ ಎಲ್ಲರಿಗೂ. ಸಿಗಂದೂರಲ್ಲಿ ಇವತ್ತು ಸಂಡೇ ಇರೋದ್ರಿಂದ ಅಂತೂ ಜನ ಸಾಗರವಾಗೇ ಇತ್ತು. ಇಷ್ಟೊಂದು ಜನ ಇರ್ತೈತಂತ ಕಾಸು ನಾವು ಊಹೆನೂ ಮಾಡ್ಕೊಂಡಿರಲಿಲ್ಲ. 2 ಕಿಲೋಮೀಟರ್ದಿಂದ ನಾವು ನಡ್ಕೊಂತ ಹೋದ್ವು. 2 ಕಿಲೋಮೀಟ್ರ್ ಆಚೆನೇ ನಮ್ಮದು ಟ್ರಾಫಿಕ್ ಆಗಿದ್ರಿಂದ ನಾವು ಅಲ್ಲಿ ರೀಚ್ ಆಗಿದ್ದು 10 ಗಂಟೆಗೆ ಅಂದ್ರೆ ರೀಚ್ ಆಗಿದ್ದು ನಾವು. ಸಂಡೇ ಇರೋದ್ರಿಂದ, ಬ್ರಿಡ್ಜ್ ಹೊಸದಾಗಿರೋದ್ರಿಂದ ಮಂದಿ ಜನ ಭಾಳ ಭಾಳ ಜನ ಇದ್ದರು. ಭಾಳ ಅಂದ್ರೆ ಭಾಳ ಜನ ಇದ್ದರು. ಅಲ್ಲಿ ಸಿಗಂದೂರದಲ್ಲಿ ಊರಾಗ ಇರೋರೆಲ್ಲರೂ ಅಂಗಡಿಯವ್ರು ಅನ್ನತ್ತಿದ್ರು, ನಾವು ಇಷ್ಟು ಜನನ ಯಾವಾಗೂ ನೋಡೇ ಇರ್ಕಿಲ್ಲ ಅಂತ ಕಾಸ. ನಮ್ಗೆ ಕ್ಯೂ ಮಾತ್ರ ದೇವಿ ದರ್ಶನಕ್ಕೆ ಭಾಳ ಲೈನ್ ಇತ್ತು. ಆದರೂ ಪರವಾಗಿಲ್ಲ, ಏನು ಬೇಜಾರು ಅನ್ನಿಸ್ಲಿಲ್ಲ. ಆದರೂ ಲಘು ಲಘು ಮೂವ್ ಆಗ್ತಾಯಿತ್ತು. ಅಲ್ಲಿ ದೇವಿ ದರ್ಶನ ಮಾತ್ರ ಭಾಳ ಚಲೋ ಆಯಿತು. ಅದು ದೇವಿ ಗುಡಿದ ಅಲಂಕಾರ ಅಂತ ಭಾಳ ಚೆನ್ನಾಗಿ ಮಾಡಿದರು. ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕೆ ಅಲಾವಿಲ್ಲ. ನಾನು ಸ್ವಲ್ಪ ಅಲ್ಲಿ ಯಾರ್ದು ಕಾಣ್ದಂಗೆ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ನಿ. ಹೂವಿನ ಅಲಂಕಾರ ಮಾತ್ರ ಭಾಳ ಚೆಂದಾಗಿ ಮಾಡಿದರು. ಆ ಕಡೆ ಮಲೆನಾಡು ಕಡೆ ಸೈಡ ಹೂವು, ದೇವಿ ಗುಡಿ ದರ್ಶನ, ಆಮೇಲೆ ಹೂವಿನ ಅಲಂಕಾರನ ಭಾಳ ನೋಡೋಕೆ ಭಾಳ ಸೂಪರಾಗಿರ್ತೈತಿ. ಈ ರೀತಿ ಇದು ಹೂವಿನ ಇನ್ನು ಯಾರು ಅಲಂಕಾರ ಮಾಡ್ತಾರಲ್ಲ ಅವರಿಗೆ ಅಂತ ಕಾಸ ಆ ರೀತಿ ಜೋಡಿಸಿಟ್ಟಿದ್ರು. ದೇವಿದ ಮಾತ್ರ ದರ್ಶನ ಮಾಡ್ಕೊಳಕ್ಕಲ್ಲಿ ಅಲಾವ್ ಇರಂಗಿಲ್ಲ ಎಲ್ಲರಿಗೂ. ಫೋನ್ ಯಾವುದೇ ದೇವಸ್ಥಾನಗಳಲ್ಲಿ ಫೋನು, ವಿಡಿಯೋ, ಫೋಟೋ ಅಲಾವ್ ಇರಂಗಿಲ್ಲ. ಈ ರೀತಿ ನಮ್ಮದು ದರ್ಶನ ಆಯಿತು. ಮತ್ತು ಮಲೆನಾಡು ಕಡೆ ಅಂದ್ರೆ ಮಳೆ, ಆಮೇಲೆ ಗುಡ್ಡ ಬೆಟ್ಟ, ಆ ಹಸಿರು ಭಾಳ ನೋಡಕ್ಕೆ ಮಾತ್ರ ಎರಡು ಕಣ್ಣು ಸಾಲಂಗಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಮಲೆನಾಡು ಮತ್ತು ಆ ಕಡೆ ಸೈಡು ದಕ್ಷಿಣ ಕನ್ನಡ ಸೈಡ್ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ನಾವು ಉತ್ತರ ಕರ್ನಾಟಕ ಮಂದಿ ಆಲ್ಮೋಸ್ಟ್ ಹೆಚ್ಚು ಈ ದಿನದಾಗ ಹೋಗೇ ಹೋಗ್ತಾರಲ್ಲೇ. ಮತ್ತು ಪ್ರಸಾದ ಮಾತ್ರ ಅನ್ನ ಸಾರ ಇತ್ತು, ಸ್ವೀಟ್ ಪೊಂಗಲ್ ಇತ್ತು. ಈ ರೀತಿಯಲ್ಲಿ ತರಕಾರಿಗಳನ್ನು ಹೊಂದಿಸಿಟ್ಟಿದ್ರು. ಅಂದ್ರೆ ದಿನೇ ದಿನೇ ತರಕಾರಿ ಮಾಡಾಕಂತ, ಏಕಸ್ ತರಕಾರಿ ಸಾಂಬಾರು ಮಾಡಾಕಂತೇಳಿ. ಈ ರೀತಿ ಊಟದ್ದೆಲ್ಲರೂ ಜನದ ಹಾಲ್ ಇತ್ತಿದು. ಅಲ್ಲೆಲ್ಲರೂ ಊಟ ಪ್ರಸಾದ ಮಾತ್ರ ಭಾಳ ಚಲೋ ಆಯಿತು. ಒಂದು ಸ್ವಲ್ಪ ಕ್ಯೂ ಇತ್ತು, ಅದು ಏನು ಪರವಾಗಿಲ್ಲ, ನಡೀತಾ ಇತ್ತು. ಪ್ರಸಾದ ಎಲ್ಲರೂ, ದೇವ್ರ ಪ್ರಸಾದ ಅಂದರೆ ಯಾರೂ ಮಿಸ್ ಮಾಡ್ಕೊಳಂಗಿಲ್ಲ. ದೇವ್ರ ಪ್ರಸಾದ ನಾವು ಯಾವುದೇ ದೇವಸ್ಥಾನ ಹೋಲಿದ್ರೆ ದೇವ್ರ ಪ್ರಸಾದ ಮಾತ್ರ ನೀವು ಯಾವಾಗಿದ್ರೂ ಮಿಸ್ ಮಾಡ್ಕೋಕೆ ಹೋಗಬೇಡಿ. ಹೊರಗಡೆ ಊಟ ಏನಾದರೂ ಸಿಗ್ತೈತಿ, ನಿಮಗೆ ನಿಲ್ಲಕ್ಕೆ ಆಗೋದಿಲ್ಲ ಅನ್ನೋ ಏನಾರ ಎಮರ್ಜೆನ್ಸಿ ಇದ್ರೆ ಅಷ್ಟೇ ಬಿರ್ತು ಬರ್ರಿ. ಯಾವುದೇ ದೇವಸ್ಥಾನಕ್ಕೆ ಹೋದರೂ ಪ್ರಸಾದ ಬಿಟ್ಟು ಬರಕ್ಕೆ ಹೋಗ್ಬೇಡ್ರಿ. ಇದು ನೋಡ್ರಿ, ಈ ಲಾಂಚ್ ಮುಖಾಂತರ ಮೊದಲು ಇದು ಬ್ರಿಡ್ಜ್ ಆಗೋಕ್ಕಿಂತ ಮೊದಲ ಈ ಲಾಂಚ್ ಮುಖಾಂತರ ಆ ದಂಡೆಯಿಂದ ಈ ದಂಡೆಗೆ ಬರ್ತಾ ಇದ್ರಂತ ಮೊದಲೆಲ್ಲರೂ ಸಿಗಂದೂರಿಗೆ. ಈಗ ಈ ಬ್ರಿಡ್ಜ್ ಆದಾಗಿಂದ ಎಲ್ಲರಿಗೂ ಭಾಳ ಅನುಕೂಲ ಆಗೈತಿ. ಈ ನದಿ ಮತ್ತು ಈ ಬ್ರಿಡ್ಜ ನೋಡಾಕ ಮಾತ್ರ ಭಾಳ ಖುಷಿ ಆಯಿತು ನಮ್ಗೆ. ಅಲ್ಲಿ ನೀರಿನ ಲಾಂಚ್ ಹೋಗುವಲ್ಲೇ ಒಂದು ಸ್ವಲ್ಪ ಅವರ ಗಾಡಿ ಡ್ರೈವರ್ಗೆಲ್ಲ ಗೊತ್ತಿರ್ತೈತಲ್ಲ, ಅಲ್ಲಿ ಕರ್ಕೊಂಡು ಹೋದ್ರು ನಮ್ಮನ್ನ. ನಾವು ಒಂದು ಸ್ವಲ್ಪ ನೀರೊಳಗೆ ಎಲ್ಲರೂ ಅಷ್ಟರು ಕೂಡಿ ಫನ್ ಮಾಡಿ ಒಂದಿಷ್ಟು ವಿಡಿಯೋಗಳು ಫೋಟೋಗಳು ಎಲ್ಲರೂ ತೊಗೊಂಡು ಈ ರೀತಿ ನಮ್ದು ಸಿಗಂದೂರು ಟ್ರಿಪ್ ಎಂಜಾಯ್ ಮಾಡಿದ್ವು. ಸಿಗಂದೂರಿನಿಂದ ಮುಂದೆ ನಾವು ಜೋಗ ಒಂದು ನೋಡಿದ್ವು. ಆಮೇಲೆ ಬಳೆ ಪದ್ಮಾವತಿ ಸಿರ್ಸಿಗೆ ಹೋಗ್ಬೇಕು ಅನ್ನೋದ್ರಿಂದ ಸಿಗಂದೂರಲ್ಲಿ ಭಾಳ ಜನ ಇರೋದ್ರಿಂದ ನಮಗೆ ದರ್ಶನ ಆಗೋಕ್ಕೇ ಸಂಜೆ 5 ಗಂಟೆ ಆಯಿತು. ಅಲ್ಲಿ ಮುಂದೆ ಹೋಗೋದಿತ್ತು, ನಾವು ಅಲ್ಲಿ ಹೋಗೋಕ್ಕಾಗಲಿಲ್ಲ. ಇನ್ನೊಮ್ಮೆ ಯಾವಾಗಾದರೂ ಹೋದ್ರೆ ಆಯ್ತು ಬರ್ರಿ ಅಂತ ಕಾಸ ನಾವು ಇದನ್ನು ಸಿಗಂದೂರು ಮತ್ತು ಸಿಗಂದೂರಿನಿಂದ ಮುಂದೆ ಜೋಗಷ್ಟು ನೋಡ್ಕೊಂಡು ಬಂದು, ಇಲ್ಲಿ ಲಾಂಚ್ಗಳು ಇಲ್ಲಿಂದ ಸ್ಟಾರ್ಟ್ ಆಗಿ ದೇವಿ ದರ್ಶನಕ್ಕೆ ಹೋಗ್ತಿದ್ರಂತ. ಅಲ್ಲಿ ಸಣ್ಣ ಸಣ್ಣ ಅಂಗಡಿಗಳು, ಅವು ಒಂಥರ ಟೇಸ್ಟ್ ಇರ್ತೈತಲ್ಲ. ಸಣ್ಣ ಸಣ್ಣ ಅಂಗಡಿಗಳೊಳಗೆ ಅವರು ಜೋಳ, ಆಮೇಲೆ ಬಜ್ಜಿ, ಚಹಾ, ಶೇಂಗಾ, ಚುರುಮರಿ ಖಾರದಾನಿ ಈ ಥರ ಇತ್ತು. ನಾವು ಎಲ್ಲರೂ ಅಲ್ಲೇ ಜೋಳ ತೊಗೊಂಡು ತಿಂದು ಟೀ ಚಹಾ ಎಲ್ಲರೂ ಕುಡಿದು ಕಾಸ ಅಲ್ಲಿಂದ ನಾವು ಬ್ರಿಡ್ಜ್ ಮೇಲೆ ಮತ್ತೆ ರಿಟರ್ನ್ ಬ್ರಿಡ್ಜ್ ಮೇಲೆ ಬಂದ್ವಿ. ಹೋಗುವಾಗ ಭಾಳ ರಶ್ ಇರೋದ್ರಿಂದ ನಾವು ಫೋಟೋ ವಿಡಿಯೋ ಏನು ತಗೊಲಿಲ್ಲ. ಆಮೇಲೆ ನಾವು ಏನು ರಿಟರ್ನ್ ಬರ್ತಾ ಇದ್ದಿಲ್ಲ, ಅವಾಗ ಎಲ್ಲರೂ ಒಂದು ಸ್ವಲ್ಪ ಫೋಟೋಗಳು ವಿಡಿಯೋಗಳು ತಗೊಂಡು. ಭಾಳ ಅಂದ್ರೆ ಭಾಳ ರಶ್, ಎಲ್ಲರೂ ನೌಕರಸ್ಥರು, ಸಂಡೇನೂ ಇರೋದ್ರಿಂದ. ಮತ್ತು ಮೊದಲು ಇಷ್ಟು ಅನುಕೂಲ ಇಲ್ಲ ನಾನು, ಇವಾಗ ಎಲ್ಲರೂ ದೇವಿ ದರ್ಶನಕ್ಕೆ ಬರತ್ತಾರು. ಈ ದೇವಿ ದರ್ಶನ ಮಾಡಿ ನಮಗೆ ಮಾತ್ರ ಭಾಳ ಚಲೋ ಅನಿಸ್ತು. ಯಾವಾಗಿದ್ರು ಸಿರ್ಸಿ ಆಮೇಲೆ ಬಳೆ ಪದ್ಮಾವತಿಗೆ ನಾವು ಹೋಗಿದ್ವು, ಇಲ್ಲಿ ಹೋಗಿರ್ಕಿಲ್ಲ ನಾನು.
ಸಿಗಂದೂರು ಟ್ರಿಪ್ ಮಾತ್ರ ಎಂಜಾಯ್ ಮಾಡಿದ್ವು. ಇನ್ನೊಮ್ಮೆ ಮತ್ತೆ ಯಾವಾಗಾರ ಬಳೆ ಪದ್ಮಾವತಿ ಸಿರ್ಸಿಗೆ ಹೋದ್ರೆ ಆಯ್ತಂತ ಕಾಸು ಅನ್ಕೊಂಡು ಅಲ್ಲಿಂದನ ಕೈ ಮುಗಿದ ಬಂದ್ವಿ. ಮತ್ತು ನೀವು ಸಿಗಂದೂರು ಟ್ರಿಪ್ಪಿಗೆ ಹೋಗೋರಿದ್ರೆ ಒಂದು 2 ದಿವ್ಸ ವೇಟ್ ಮಾಡಿ ಹೋಗ್ರಿ. ಅಂದ್ರೆ ಅಲ್ಲಿ ಜನ ಭಾಳ ಇವಾಗ ಹೋಗೋದ್ರಿಂದ, ಬ್ರಿಡ್ಜ್ ಆಗಿರೋದ್ರಿಂದ ರಶ್ ಭಾಳ ಆಗ್ತಾಯಿದೆ. ಒಂದು ಸ್ವಲ್ಪ ನೋಡ್ಕೊಂಡು ಕೇಳ್ಕೊಂಡು ಹೋಗ್ರಿ. ನಾವು ಹೋಗಿದ್ದು ಅಷ್ಟೇನು ರಶ್ ಇದ್ದರೂ ಏನು ಪರವಾಗಿಲ್ಲ, ದೇವಿ ದರ್ಶನ ಆಗ್ತೈತಿ. ನನ್ನ ಎಲ್ಲ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು ಮತ್ತು ನಂದು ಈ ಟ್ರಿಪ್ಪಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. ಸಿಗಂದೂರು ಟ್ರಿಪ್ಪು ನಮ್ಮದು ಬ್ರಿಡ್ಜ್ ಮೇಲೆ ಲಾಸ್ಟ್ ಜರ್ನಿ ಈ ರೀತಿ ಎಂಡ್ ಆಯಿತು. ಅದೊಂಥರ ಸೂಪರ್ ಆಗಿತ್ತು. ಮತ್ತು ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.